ಪರ್ಣಿಕಾ ಹೋಟೆಲಿಗೆ ಸ್ವಾಗತ. ನಾನಿವಾಗ ಒಂದು ಬಾಳೆ ಹೂವಿಂದೊಂದು ಪಲ್ಯ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ಅದನ್ನು ಯಾವ ಥರ ಹೆಚ್ಚಬೇಕು ನೋಡಿ. ಈ ಥರ ಹೂವು ಅದನ್ನು ಬಿಡಿಸ್ಕೊಳ್ಬೇಕು. ಈ ಥರ ಹೂವನ್ನ ಅದನ್ನು ಮೊದಲು ಈ ಥರ ಬಿಡಿಸ್ಕೊಳ್ಬೇಕು. ಹೂ ಸಮೇತ ಅದನ್ನು ಕೊಚ್ಚಿದರೆ ಸ್ವಲ್ಪ ಕಹಿ ಬರುತ್ತೆ. ಅದಕ್ಕೆ ನೋಡಿ ಈ ಥರ ಇದನ್ನು ತೆಗಿಬೇಕು. ಈ ಥರ ತೆಗಿಬೇಕು, ಇದಿರಬಾರ್ದು. ಈ ಹೂ ಇದ್ದರೆ ನಮಗೆ ಜೀರ್ಣಶಕ್ತಿ ಕೊಡಲ್ಲ, ಮತ್ತು ಇದು ಕಹಿ ಬರುತ್ತೆ ಇದು ಪಲ್ಯ. ಅದಕ್ಕೆ ನೋಡಿ ಈ ಥರ ತೆಗಿಬೇಕು ಇದನ್ನು. ಈ ಹೂವನ್ನು ಈ ಥರ ತೆಗೆದು ಬೇರೆ ಇಟ್ಕೊಳ್ಬೇಕು. ಈ ಥರ ತೆಗಿಬೇಕು ನೋಡಿ, ಈ ಥರ ನೋಡಿ ಇದನ್ನು ಈ ಥರ ತೆಗಿಬೇಕು. ಇದನ್ನು ತೆಗಿಬೇಕು. ಇದು ಬಿದ್ದರೆ ಸ್ವಲ್ಪ ಕೈ ಜಾಸ್ತಿ ಆಗುತ್ತೆ. ಈ ಥರ ಹೆಚ್ಚಬೇಕು. ಮತ್ತು ಇನ್ನೊಂದು ಇದ್ರದ್ದು ವಿಶೇಷ ಏನು ಅಂತ ಹೇಳಿದರೆ ನೋಡಿ, ಈ ಥರ ಇದನ್ನು ಹೆಚ್ಚಿಬಿಟ್ಟು ಈ ಥರ ಹಾಲು ಬರುತ್ತಲ್ವ, ಈ ಹಾಲನ್ನು ಚಿಕ್ಕ ಮಕ್ಕಳ ನಾಲಿಗೆಗೆ ಹಚ್ಚಿದರೆ ನಾಲಿಗೆಲಿರುವ ಅಗ್ರ ಹೋಗುತ್ತೆ. ಈ ಥರ ಅದರದ್ದು ತುದಿ ತೆಕ್ಕೊಳ್ಬೇಕು. ಮತ್ತು ಹೂವನ್ನ ಬಿಡಿಸ್ಕೊಳ್ಬೇಕು. ಆದಷ್ಟು ಹೂವನ್ನ ಈ ಥರ ಬಿಡಿ ಇದು ಬಿಡಿಸ್ಲಿಕ್ಕೆ ಕಷ್ಟ ಆಗ್ತದೆ ನೋಡಿ. ಈ ಥರ ಈ ಥರ ಹೂವನ್ನ ತೆಕ್ಕೊಳ್ಬೇಕು. ಈ ಥರ ತೆಕ್ಕೊಳ್ಬೇಕು. ಯಾಕೆ ಅಂತಂದರೆ ಕದೋಳಿದಾದರೆ ಇದನ್ನು ತೆಗಿಬೇಕು ಅನ್ನೋದಿಲ್ಲ. ಈ ಕ ಬೇರೆ ಇದ್ರದ್ದಾದ್ರೆ ನೋಡಿ ಈ ಥರ ತೆಗ್ದಿಡ್ಬೇಕು ಇದನ್ನು ಕೈಯಲ್ಲಿ. ಮತ್ತೆ ನೋಡಿ ಈ ಥರ ಕೊಚ್ಚೋದು ಸ್ವಲ್ಪ ಇರಪ್ಪ ನೋಡಿ, ಈ ರಥ ಈ ರೀತಿ ಈ ಥರ ಕೊಚ್ಚಬೇಕು ನೋಡಿ. ಹೀಗೆ ಹೀಗೆ ಕೊಚ್ಚಬೇಕು ಇದನ್ನೆಲ್ಲ. ಈ ಥರ ಕೊಚ್ಚಿ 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 ನೀರಿಗೆ ಹಾಕಬೇಕು. ಯಾಕೆಂದರೆ ಅದರಲ್ಲಿ ಕನೇರಿರ್ತದೆ, ಇದು ಒಗ್ರಿರುತ್ತೆ, ಅದು ನಮ್ಮ ಮೈಗೆಲ್ಲ ತಾಗುತ್ತದೆ ನೋಡಿ. ಈ ಥರ ಕೊಚ್ಚಬೇಕು. ಈ ಥರ ನೀರಿಗೆ ಹಾಕಬೇಕು. ನೀರೊಳಗೆ ಇಟ್ಕೊಂಡು ನೀರಿಗೆ ಹಾಕಬೇಕು. ಹ್ಞೂ ಈ ಥರ ಜೋಡಿಸ್ಕೊಂಡು ಇದನ್ನು ಹೀಗೆ ಹೆಚ್ಚಿ ಹಾಕಬೇಕು. ಮಲ್ತದೆ ಬಲ ನೋಡಿ, ಈ ಥರ ಹೆಚ್ಕೋಬೇಕು ಕತ್ತಿಲಿ ಅದನ್ನು. ಈ ಥರ ಅದು ಹೂ ತೆಗಿಯೋಕ್ಕೋಸ್ಕರ ಇದನ್ನು ಬಿಡಿಸೋದು. ಹೂ ತೆಗೆದು ಅಂದರೆ ಸಣ್ಣ ಕಚ್ಬೋದು, ಯಾಕೆಂದರೆ ಕೆಲವರು ಹೂ ಸಮೇತ ಕೊಚ್ಚುತ್ತಾರೆ. ಅದು ಏನಾಗುತ್ತೆ, ಕೆಲವ್ರದ್ದು ಪಚ್ಚಬಾರೆದು ಅದೆಲ್ಲ ಇದ್ದರೆ ಕೈ ಬರುತ್ತೆ. ಅದಕ್ಕೆ ನೋಡಿ ಈ ಥರ ಸಣ್ಣ ಹೆಚ್ಚೋದು. ನೋಡಿ ಈ ಥರ ಸಣ್ಣಗೆ ಹೆಚ್ಕೋಬೇಕು. ಹೆಚ್ಚಿ ಇದನ್ನು ನೀರಿಗೆ ಹಾಕಬೇಕು. ನೀರಿಂದ ತೆಗೆದ್ರೆ ಅದು ಕಹಿ ಬರುತ್ತೆ. ನೋಡಿ ಈ ಥರ ನೀರಲ್ಲಿ ಇರಬೇಕು. ಇದು ಬಾಳೆ ಹೂವನ್ನು ಹೆಚ್ಚಿಬಿಟ್ಟು ಸಣ್ಣಗೆ ಕೊಚ್ಚಿ ಹೆಚ್ಚಿ ನೀರಿಗೆ ಹಾಕಿರೋದು. ನೀರಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ನೋಡಿ ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎರಡು, ಉದ್ದಿನಬೇಳೆ ಕಾಲು ಚಮಚ, ಕಾಲು ಚಮಚ ಕಡಲೆಬೇಳೆ ಮತ್ತು ಟೊಮೊಟೊ ಹಣ್ಣು. ಇದೆಲ್ಲ ಒಗ್ಗರಣೆ ಆದಮೇಲೆ ಕಾಯಿ ತುರಿ ಎಣ್ಣೆ ಹಾಕ್ತಿದ್ದೀನಿ. ಬಿಸಿ ಆಗಬೇಕು. ಬಿಸಿ ಆದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಪಟ್ಟಂತ ಪುಡ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಕರಿಬೇವು, ಟೊಮೊಟೊ, ಉದ್ದಿನಬೇಳೆ, ಕಡಲೆಬೇಳೆ ಸೈಡಿಗೆ ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸೈಡಿಗೆ ಅಕಸ್ಮಾತ್ ನಾವೇನಾದರೂ ಮಾಡುವಾಗ ಅದು ನಮಗೆ ಮರ್ತೋಗಿದ್ರೆ ನೋಡಿ ಈ ಥರ ಸೈಡಿಗೆಲ್ಲ ಇದನ್ನು ಸೈಡಿಗೆ ಈ ಥರ ಮಾಡಿ ಎಣ್ಣೆಲಿ ಮತ್ತೆ ನಾವು ಈ ಥರ ಫ್ರೈ ಮಾಡ್ಬೋದು. ಈ ಥರ ಮಾಡ್ಬೋದು. ಸ್ವಲ್ಪ ಕೆಂಪು ಬರಬೇಕು. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಹ್ಞೂ ಈ ರೀತಿ ಹಿಂಡಿ ಹಾಕಬೇಕು. ಅದರದ್ದು ನೀರೆಲ್ಲ ಈ ಥರ ಅದರದ್ದು ಸ್ವಲ್ಪ ಕೈ ಬಿಟ್ಟಿರುತ್ತಲ್ವ, ಆ ನೀರನ್ನು ಹೀಗೆ ಈಗ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಈ ಥರ ಮಗಸ್ ಮಗಿಸ್ತಾ ಇರಬೇಕು. ಮತ್ತು ಇದು ಮನೆಯಲ್ಲೇ ಮಾಡಿರುವ ಸಾಂಬಾರು ಪುಡಿ, ಸಾಂಬಾರು ಪುಡಿ ಮನೆಯಲ್ಲಿ ಮಾಡಿರುವುದು ಈ ಥರ ಹಾಕಬೇಕು. ವೀಕ್ಷಕರೇ, ಸಾಂಬಾರು ಪುಡಿ ಹಾಕ್ತಿದ್ರು ನಾವು ಮಸಾಲೆ ರುಬ್ಬಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ದಿಢೀರಂತ ಮಾಡೋದಕ್ಕೆ ನಾವು ಸಾಂಬಾರು ಪುಡಿ ರೆಡಿ ಇದ್ದರೆ ಮನೆಯಲ್ಲಿ ಈ ಥರ ಮಾಡ್ಬೋದು. ಇಲ್ಲಾಂದರೆ ಇದಕ್ಕೆ ಸ್ವಲ್ಪ ರುಬ್ಬಿ ಮಾ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ಕಾಯಿ ತುರಿ ಸ್ವಲ್ಪ ಇದು ಈ ಥರ ನೀರು ಸ್ವಲ್ಪ ಎಲ್ಲ ಬೇಯುವಾಗ ಸರಿಯಾಗುತ್ತೆ ಇದು. ಸ್ವಲ್ಪ ಹುಣಸೆ ಬೇಡ, ಸ್ವಲ್ಪ ಹುಣಸೆ ಹುಳಿ ಹಾಕಬೇಕು ಈ ಥರ ಹುಣಸೆ ಹುಳಿ. ಹ್ಞೂ ಬಾಳೆ ಹೂವಿನ ಪಲ್ಯ ರೆಡಿಯಾಗಿದೆ. ಈ ರೀತಿ ಮಾಡಿ ತಿಂದರೆ ನೋಡಿ, ಇದರಲ್ಲಿ ವಡೆ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಈ ಥರ ಪಲ್ಯ ಮತ್ತು ಚಟ್ನಿ ಮಾಡಿದರೆ ನಮ್ಮ ದೇಹಕ್ಕೆ ತುಂಬ ಆರೋಗ್ಯಕರ ಇರುತ್ತದೆ. ಹೊರನೆ ಉಂಟು ಉಂಟು ದೆಂಗಚ ಕುಲ್ಲಾರ ಬುಜಿ.